ಇತಿಹಾಸದ ಆಧಾರಗಳು ಈ ಒಂದು ಪಠ್ಯಕ್ಕೆ ಸಂಬಂಧಿಸಿದಂತ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ಒನ್, ಹಿಂದೂ ಎಂಬ ಪದವನ್ನು ಭಾರತೀಯ ಜನತೆಗೆ ಹಿಂದ್ ಅಥವಾ ಇಂಡಿಯಾ ಎಂದು ಅನ್ವಯಿಸಿ ಮೊದಲು ಕರೆದವರು ಯಾರು? ಗ್ರೀಕರು, ರೋಮನ್ನರು, ಚೀನಾದವರು ಅಥವಾ ಅರಬ್ಬರು? ಇದಕ್ಕೆ ಸರಿಯಾದ ಉತ್ತರ ಗ್ರೀಕರು. ಹಿಂದೂ ಎಂಬ ಪದವನ್ನು ಭಾರತೀಯ ಜನತೆಗೆ ಹಿಂದ್ ಎಂದು ಅನ್ವಯಿಸಿ ಮೊದಲು ಕರೆದವರೆಂದರೆ ಗ್ರೀಕರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಇತಿಹಾಸವೆಂದರೆ ಗತಕಾಲದಲ್ಲಿ ನಾಗರಿಕ ವ್ಯಕ್ತಿಗಳು ಮಾಡಿದ ಆಲೋಚನೆ ಅಥವಾ ಕ್ರಿಯೆಯ ವಿವರಣೆ ಎಂದು ಹೇಳಿದವರು ಯಾರು? Option Will Durant, E H Carr, Lord Acton, Carl G Gustafson. ಇದಕ್ಕೆ ಸರಿಯಾದ ಉತ್ತರ ಇ.ಎಚ್. ಕಾರ್. ಮತ್ತೊಮ್ಮೆ ಹೇಳಿಕೆ, ಇತಿಹಾಸವೆಂದರೆ ಗತಕಾಲದಲ್ಲಿ ನಾಗರಿಕ ವ್ಯಕ್ತಿಗಳು ಮಾಡಿದ ಆಲೋಚನೆ ಅಥವಾ ಕ್ರಿಯೆಯ ವಿವರಣೆ ಅಂತ ಹೇಳಿದವರು ಯಾರಂದ್ರೆ ಇ.ಎಚ್. ಕಾರ್ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಆನ್ಸರ್ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೋದು. ನಾನು ಆಪ್ಷನ್ ಹೇಳ್ತಾ ಹೋಗ್ತೀನಿ. ಭಾರತದ ಇತಿಹಾಸದ ಪಿತಾಮಹ ಎಂದು ಯಾರನ್ನು ಗುರುತಿಸಲಾಗಿದೆ? Option Bilhana, Herodotus, Kalhana, R C. Majumdar. ಭಾರತದ ಇತಿಹಾಸದ ಪಿತಾಮಹ ಎಂದು ಕಲ್ಹಣನನ್ನು ಗುರುತಿಸಲಾಗಿದೆ. ನೆಕ್ಸ್ಟ್ ಒನ್, ಆಗಸ್ಟ್ ಕಾಮ್ಟೆಯು ಇದರ ಉನ್ನತ ಆರಾಧಕರಾಗಿದ್ದರು. ಯಾವ್ದು? ಆನ್ಸರ್ ಆಪ್ಷನ್ ಜ್ಞಾನೋದಯ, ರೊಮ್ಯಾಂಟಿಸಮ್, ಧನಾತ್ಮಕತೆ, ಆಧುನಿಕತೆ. ಸರಿಯಾದ ಉತ್ತರ ಧನಾತ್ಮಕತೆ. ಕನ್ಫೆಷನ್ ಮತ್ತು the city of god ಕೃತಿಗಳ ಕರ್ತೃ ಯಾರು? Saint Thomas, Saint Augustine, Saint Augustus, August Comte. ಇದಕ್ಕೆ ಸರಿಯಾದ ಉತ್ತರ ಸೆಂಟ್ ಆಗಸ್ಟಿನ್. ಇವರ ಕೃತಿಗಳು ಯಾವಂದ್ರೆ ಕನ್ಫೆಷನ್ ಹಾಗೂ the City of God. Next question, ಇತಿಹಾಸದ ಸ್ವರೂಪವನ್ನು ವಿವರಿಸುತ್ತಾ ಒಬ್ಬ ಇತಿಹಾಸಕಾರ ಏನ್ ಹೇಳಿದ್ದಾರೆ ಅಂದ್ರೆ, ರೊಟ್ಟಿ ಅಥವಾ ನೀರು ಅಥವಾ ಪ್ರೀತಿ ಎಷ್ಟು ಅವಶ್ಯವೋ ನಮಗೆ ಇತಿಹಾಸವೂ ಅಷ್ಟೇ ಅವಶ್ಯಕ ಎಂದಿದ್ದಾರೆ. ಹಾಗಂತ ಹೇಳಿದಂತಹ ಇತಿಹಾಸಕಾರ ಯಾರಂದ್ರೆ ಡೇವಿಡ್ ಮ್ಯಾಕ್ ಕಲೋ, ಕಾರ್ಲ್ ಮಾರ್ಕ್ಸ್ ಅಥವಾ ಥಾಮಸ್ ಅರ್ನಾಲ್ಡ್ ಆಫ್ ರಗ್ಬಿ, ಟಾಯ್ನಬಿ. ಇದಕ್ಕೆ ಸರಿಯಾದಂತಹ ಉತ್ತರ ಡೇವಿಡ್ ಮ್ಯಾಕ್ ಕಲೋ. ಮತ್ತೊಮ್ಮೆ ಹೇಳಿಕೆ, ರೊಟ್ಟಿ ಅಥವಾ ನೀರು ಅಥವಾ ಪ್ರೀತಿ ಎಷ್ಟು ಅವಶ್ಯವೋ ನಮಗೆ ಇತಿಹಾಸವೂ ಅಷ್ಟೇ ಅವಶ್ಯಕ ಎಂದು ಹೇಳಿದವರು ಯಾರಂದ್ರೆ ಡೇವಿಡ್ ಮ್ಯಾಕ್ ಕಲೋ. ನೆಕ್ಸ್ಟ್ ಕ್ವಶನ್, ಇತಿಹಾಸದ ವ್ಯಾಪ್ತಿ ಎಂದರೆ? ಆಪ್ಷನ್ ಯುದ್ಧಗಳು, ಸ್ವಾತಂತ್ರ್ಯ ಹೋರಾಟ, ಸಾಮಾಜಿಕ ಇತಿಹಾಸ, ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಹೋಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ, ಇತಿಹಾಸದ ವ್ಯಾಪ್ತಿಗೆ ಸರಿಯಾದ ಉತ್ತರ ಯಾವುದಂದ್ರೆ ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಹೋಗುತ್ತದೆ. ಇತಿಹಾಸ ಅಂತಕ್ಕಂಥದ್ದು ನಿಂತ ನೀರಿನಂತಲ್ಲ, ಅದು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಕ್ವಶನ್, ಇತಿಹಾಸ ಮತ್ತು ರಾಜ್ಯಶಾಸ್ತ್ರಗಳ ಸಂಬಂಧ ಬಹಳ ನಿಕಟ ಮತ್ತು ಅನ್ಯೋನ್ಯ. ಈ ಹಿನ್ನೆಲೆಯಲ್ಲಿ ಕೆಳಗಿನ ದ್ವಿಪದಿಯನ್ನು ವ್ಯಕ್ತಪಡಿಸಿದಂಥವರು ಯಾರು ಅಂತ. ದ್ವಿಪದಿ ಏನಂದ್ರೆ ರಾಜ್ಯಶಾಸ್ತ್ರವಿಲ್ಲದ ಇತಿಹಾಸಕ್ಕೆ ಫಲವಿಲ್ಲ, ಇತಿಹಾಸವಿಲ್ಲದ ರಾಜ್ಯಶಾಸ್ತ್ರಕ್ಕೆ ಬೇರಿಲ್ಲ. ಈ ಒಂದು ಹೇಳಿಕೆಯನ್ನ, ದ್ವಿಪದಿಯನ್ನ ಹೇಳಿದವರು ಯಾರಂದ್ರೆ option John Laski, Machiavelli, J S Mill, John Seeley. ಇದಕ್ಕೆ ಸರಿಯಾದ ಉತ್ತರ ಜಾನ್ ಸೀಲೆ. ನೆಕ್ಸ್ಟ್ ಒನ್, ಈ ಕೆಳಕಂಡ ಪುರಾತತ್ವ ಶಾಸ್ತ್ರಜ್ಞರನ್ನು ಕಾಲಾನುಕ್ರಮಣೆಯಲ್ಲಿ ನಿಮ್ಮ ಉತ್ತರವನ್ನು ಕೆಳಗಿನ ಪಟ್ಟಿಯಿಂದ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. Option James Fergusson, James Prinsep, Alexander Cunningham, Edward Thomas. ಈ ತರದ ಕ್ವಶನ್ಸೇ ಬಹಳ ಕೇಳ್ತಾರೆ. ಕಾಲಾನುಕ್ರಮಣೆ ಅಂತಕ್ಕಂಥದ್ದು ಇಸ್ವಿ ಆಗಿರಬಹುದು ಅಥವಾ ಘಟನೆಗಳಾಗಿರ್ಬಹುದು, ವ್ಯಕ್ತಿಗಳು ಆಗಿರ್ಬಹುದು, ಇದ್ರ ಬಗ್ಗೆ ಕೇಳಬಹುದು. ಇವರು ಪುರಾತತ್ವ ಶಾಸ್ತ್ರಜ್ಞರು. ಇವರನ್ನ ಕಾಲಾನುಕ್ರಮಣೆಯಲ್ಲಿ ಬರಿತಾ ಹೋಗ್ಬೇಕು. ಫಸ್ಟ್ ಬರ್ತಕ್ಕಂಥವ್ರು James Prinsep, second James Fergusson, next Alexander Cunningham, ಇವರ ನಂತರ ಬಂದವರು ಎಡ್ವರ್ಡ್ ಥಾಮಸ್. ನೆಕ್ಸ್ಟ್ ಕ್ವಶನ್, ಇತಿಹಾಸವು ಒಂದು ವಿಜ್ಞಾನ, ಅದು ಕಡಿಮೆಯೂ ಅಲ್ಲ ಹೆಚ್ಚು ಅಲ್ಲ ಎಂದು ಉಲ್ಲೇಖಿಸಿದವರು ಯಾರು? Option J B Bury, Butterfield, Seeley, Fiske. ಇದಕ್ಕೆ ಸರಿಯಾದ ಉತ್ತರ ಜೆ.ಬಿ. ಬ್ಯೂರಿ. ಇವರು ಏನ್ ಹೇಳಿದ್ದಾರೆ ಅಂದರೆ ಇತಿಹಾಸವು ಒಂದು ವಿಜ್ಞಾನ, ಅದು ಕಡಿಮೆಯೂ ಅಲ್ಲ ಹೆಚ್ಚು ಅಲ್ಲ ಅಂತ ಹೇಳಿ ಉಲ್ಲೇಖನ ಮಾಡಿದ್ದಾರೆ.
Next, History of the Latin Teutonic Nations ಎಂಬ ಕೃತಿಯನ್ನು ಬರೆದವರು ಯಾರು? ಇದಕ್ಕೆ option Oscar Spengler, Collingwood, Edward Gibbon, Arnold J Toynbee. ಇದಕ್ಕೆ ಸರಿಯಾದ ಉತ್ತರ ಅರ್ನಾಲ್ಡ್ ಜೆ ಟಾಯ್ನ್ಬಿ. ನೆಕ್ಸ್ಟ್, ಕೆಳಗಿನ ಕೃತಿಗಳಲ್ಲಿ ಬಿಪಿನ್ ಚಂದ್ರ ಅವರು ಬರೆಯದೇ ಇರುವುದು, ಬರೆದೇ ಇರ್ತಕ್ಕಂತಹ ಕೃತಿ ಯಾವುದು ಅಂತ. Option Essays on Colonialism, India After Independence, Rise and Fulfilment of British Rule in India, Nationalism and Colonialism in Modern India. ಇದಕ್ಕೆ ಸರಿಯಾದ ಉತ್ತರ Rise and Fulfilment of British Rule in India. ಇದು ಇವರು ಬರೆದೇ ಇರ್ತಕ್ಕಂತಹ ಒಂದು ಕೃತಿಯಾಗಿದೆ. ನೆಕ್ಸ್ಟ್, ಚೋರ್ವೆ ಸಂಸ್ಕೃತಿಯು ಈ ಕೆಳಗಿನ ಯಾವುದರೊಂದಿಗೆ ಹೊಂದಿಕೊಳ್ಳುತ್ತದೆ? ಆಪ್ಷನ್ ನೂತನ ಶಿಲಾಯುಗ, ಪೂರ್ವ ಶಿಲಾಯುಗ, ಕಂಚಿನ ಯುಗ, ಕಬ್ಬಿಣ ಯುಗ. ಚೋರ್ವೆ ಸಂಸ್ಕೃತಿಯು ಕಂಚಿನ ಯುಗಕ್ಕೆ ಹೊಂದಿಕೊಳ್ಳುತ್ತದೆ. ನೆಕ್ಸ್ಟ್ ಒನ್, ಋಗ್ವೇದದಲ್ಲಿ ಎಷ್ಟು ಶ್ಲೋಕಗಳಿವೆ? ಋಗ್ವೇದದಲ್ಲಿ ಎಷ್ಟು ಶ್ಲೋಕಗಳಿವೆ ಎಂದರೆ ಆಪ್ಷನ್ 1027 ಶ್ಲೋಕ, 1030, 1028, 1032. ಸರಿಯಾದ ಉತ್ತರ 1028 ಶ್ಲೋಕಗಳು. ಋಗ್ವೇದದಲ್ಲಿರ್ತಕ್ಕಂತಹ ಶ್ಲೋಕಗಳ ಸಂಖ್ಯೆ 1028. ಅತ್ಯಂತ ಹಳೆಯದಾದ ವೇದವಾದ ಋಗ್ವೇದದಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದೇನು? ಆಪ್ಷನ್ ದೇವರ ಕುರಿತ ಪ್ರಾರ್ಥನೆ, ಯಜ್ಞಗಳ ವಿಧಿವಿಧಾನ ಅಥವಾ ಆರ್ಯ ಸಂಸ್ಕೃತಿ, ಹಿಂದೂ ದೇವತೆಗಳ ಮೂಲ ಕುರಿತ ವಿವರಗಳು. ಇದಕ್ಕೆ ಸರಿಯಾದ ಉತ್ತರ ದೇವರ ಕುರಿತು ಪ್ರಾರ್ಥನೆ. ಅತ್ಯಂತ ಹಳೆಯದಾದ ವೇದವಾದ ಋಗ್ವೇದದಲ್ಲಿ ಮುಖ್ಯವಾಗಿ ನಾವು ದೇವರ ಕುರಿತ ಪ್ರಾರ್ಥನೆಯನ್ನ ನೋಡ್ತೀವಿ. ನೆಕ್ಸ್ಟ್, ಸಂಗೀತಕ್ಕೆ ಸಂಬಂಧಿಸಿದ ವೇದ ಯಾವುದು? ಋಗ್ವೇದ, ಅಥರ್ವಣ ವೇದ, ಯಜುರ್ವೇದ, ಸಾಮವೇದ. ಸಂಗೀತಕ್ಕೆ ಸಂಬಂಧಿಸಿದಂತಹ ವೇದ ಯಾವುದೆಂದರೆ ಸಾಮವೇದ. ನೆಕ್ಸ್ಟ್ ಒನ್, ಯಾವ ವೇದವು ಜಾದು, ಮಾಯಾ ಅಥವಾ ವಶೀಕರಣದ ಮಾರ್ಗಗಳನ್ನ ಒಳಗೊಂಡಿದೆ ಎಂದರೆ ಆಪ್ಷನ್ ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ. ಅಥರ್ವವೇದ ಇದು, ಇದರಲ್ಲಿ ನಾವು ಜಾದು, ಮಾಯಾ ಮತ್ತು ವಶೀಕರಣದಂತಹ ಮಾರ್ಗಗಳನ್ನ, ವಿಷಯಗಳನ್ನ ತಿಳ್ಕೋಬಹುದು. ಸಾಮವೇದದಲ್ಲಿ ಸಂಗೀತಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನ ತಿಳ್ಕೋಬಹುದು. ಶಿಲ್ಪವೇದ ಇದರ ಭಾಗವಾಗಿದೆ. ಆಪ್ಷನ್ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಶಿಲ್ಪವೇದ ಅಂತಕ್ಕಂಥದ್ದು ಅಥರ್ವಣ ವೇದದ ಒಂದು ಭಾಗವಾಗಿದೆ. ಉಪನಿಷತ್ತುಗಳು ಆಪ್ಷನ್ ದೇವರನ್ನು ಕುರಿತು ಪ್ರಾರ್ಥನೆಗಳು, ಮನುಷ್ಯನ ಸಾಮಾಜಿಕ ನಡವಳಿಕೆ ಕುರಿತ ಗ್ರಂಥಗಳಾಗಿವೆ ಅಥವಾ ಹಿಂದೂ ಧಾರ್ಮಿಕ ಗ್ರಂಥಗಳು. ಇದಕ್ಕೆ ಸರಿಯಾದ ಉತ್ತರ ಹಿಂದೂ ಧಾರ್ಮಿಕ ಗ್ರಂಥಗಳು. ಉಪನಿಷತ್ತುಗಳು ಅಂತಕ್ಕಂಥವು ಹಿಂದೂ ಧಾರ್ಮಿಕ ಗ್ರಂಥಗಳಾಗಿವೆ. ನೆಕ್ಸ್ಟ್ ಕ್ವಶನ್, ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದನ್ನು ಯಾವುದರಿಂದ ಆಯ್ದುಕೊಳ್ಳಲಾಗಿದೆ? ಆಪ್ಷನ್ ವಿಷ್ಣು ಪುರಾಣ, ಮಂಡೋಕೋಪನಿಷತ್ತು, ಋಗ್ವೇದ, ಯಜುರ್ವೇದ. ಸರಿಯಾದ ಉತ್ತರ ಮಂಡೋಕೋಪನಿಷತ್ತು. ಇದರಿಂದ ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯವಾದಂತಹ ಸತ್ಯಮೇವ ಜಯತೆ ಅಂತಕ್ಕಂಥದ್ದನ್ನ ಆಯ್ದುಕೊಳ್ಳಲಾಗಿದೆ. ಭಾರತದ ಚಿಹ್ನೆಯಲ್ಲಿರುವ ಸತ್ಯಮೇವ ಜಯತೆ ಎನ್ನುವುದರ ಒಂದು ಮೂಲ ಯಾವುದು ಅಂದ್ರೆ ಮಂಡೋಕೋಪನಿಷತ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್, ಓದುವುದು ಮತ್ತು ವಿಶ್ರಾಂತಿಯು ಈ ಕೆಳಕಂಡ ಒಂದು ಶಬ್ದದ ಸರಿಯಾದ ಅರ್ಥ ಯಾವುದ್ರಂದ್ರೆ ವೇದ, ವಚನ, ಪುರಾಣ ಅಥವಾ ಉಪನಿಷತ್ತು. ಇದಕ್ಕೆ ಸರಿಯಾದ ಅರ್ಥ ಯಾವುದಂದ್ರೆ ಉಪನಿಷತ್ತು, ಓದುವುದು ಮತ್ತು ವಿಶ್ರಾಂತಿ. ಭಾರತೀಯ ರಾಜ್ಯ ಲಾಂಛನದಲ್ಲಿರುವ ಸತ್ಯಮೇವ ಜಯತೆ ಶಬ್ದವು ಯಾವ ಒಂದು ಉಪನಿಷತ್ತು ಅಂದ್ರೆ ಮಂಡೋಕೋಪನಿಷತ್ತು, ಈಗಾಗಲೇ ಹೇಳಿದ್ದೇನೆ. ನೆಕ್ಸ್ಟ್, ಉಪನಿಷತ್ತುಗಳನ್ನು ಒಟ್ಟಾರೆ ಕರೆದಿರುವುದು ಹೇಗೆ ಅಂದ್ರೆ ವೇದಾಂಗಗಳು, ವೇದಾಂತಗಳು, ಶ್ರುತಿ ಅಥವಾ ಸ್ಮೃತಿ. ಉಪನಿಷತ್ತುಗಳನ್ನ ಎಂತ ಕರೆದಿದ್ದಾರೆ ಅಂದ್ರೆ ವೇದಾಂತಗಳು ಅಂತ ಹೇಳಿ ಕರೆದಿದ್ದಾರೆ. ಕೆಳಗಿನ ಯಾವುದು ವೇದದ ಒಂದು ಭಾಗವಾಗಿಲ್ಲ? ಯಾವುದಂದ್ರೆ ಆಪ್ಷನ್ ನಿರುಕ್ತ, ಉಪನಿಷತ್ತು, ಬ್ರಾಹ್ಮಣ, ಸಂಹಿತ. ಯಾವುದಂದ್ರೆ ನಿರುಕ್ತ ಅಂತಕ್ಕಂಥದ್ದು ವೇದದ ಒಂದು ಭಾಗ ಆಗಿಲ್ಲ. ಉಳಿದಂತವು ಉಪನಿಷತ್ತು, ಬ್ರಾಹ್ಮಣ, ಸಂಹಿತ ಇವು ವೇದದ ಭಾಗಗಳಾಗಿವೆ. ನ್ಯಾಯದರ್ಶನವನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ ರಾಮಾನುಜಾಚಾರ್ಯರು, ಚೈತನ್ಯ ಪ್ರಭು, ಮಧ್ವಾಚಾರ್ಯರು, ಗೌತಮ. ನ್ಯಾಯದರ್ಶನವನ್ನ ಪ್ರತಿಪಾದಿಸಿದವರು ಯಾರಂದ್ರೆ ಗೌತಮ. Excuse me.
ಕೆಳಗಿನ, ಸಾರಿ, ಮ್ಯೂಟ್ ಆಗಿತ್ತು ಅನ್ಸುತ್ತೆ. ಒಂದು ಸೆಕೆಂಡ್, ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ, ಸಾರಿ. ನ್ಯಾಯದರ್ಶನವನ್ನು ಪ್ರತಿಪಾದಿಸಿದವರು. ನ್ಯಾಯದರ್ಶನವನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ ರಾಮಾನುಜಾಚಾರ್ಯರು, ಚೈತನ್ಯ ಪ್ರಭು, ಗೌತಮ, ಮಧ್ವಾಚಾರ್ಯ. ಸರಿಯಾದ ಉತ್ತರ ಗೌತಮ. ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಸೂಚ್ಯ ಉಲ್ಲೇಖ ಈ ಗ್ರಂಥದಲ್ಲಿದೆ. ಆಪ್ಷನ್ ರಾಮಾಯಣ, ಬೃಹತ್ ಸಂಹಿತ, ಮಹಾಭಾರತ, ಋಗ್ವೇದ. ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಸೂಚ್ಯ ಉಲ್ಲೇಖ ಇರುವುದು ರಾಮಾಯಣದಲ್ಲಿ. ಮಹಾಭಾರತದ ಮೂಲ ಹೆಸರು?
ಬೃಹತ್ಕಥಾ, ರಾಜತರಂಗಿಣಿ ಅಥವಾ ಜಯ ಸಂಹಿತ. ಸರಿಯಾದ ಉತ್ತರ ಜಯ ಸಂಹಿತ. ಮಹಾಭಾರತದಲ್ಲಿ ಧರ್ಮಪುತ್ರ ಎಂಬ ಹೆಸರುಳ್ಳವನು ಯಾರು? ಆಪ್ಷನ್ ಕರ್ಣ, ದುರ್ಯೋಧನ, ಭೀಷ್ಮ, ಯುಧಿಷ್ಠಿರ. ಸರಿಯಾದ ಉತ್ತರ ಯುಧಿಷ್ಠಿರ. ಇವನಿಗೆ ಧರ್ಮಪುತ್ರ ಎಂಬ ಹೆಸರು ಇತ್ತು. ದುರ್ಯೋಧನನನ್ನು ಕೊಲ್ಲಲು ಭೀಮ ಆತನ ದೇಹದ ಯಾವ ಭಾಗಕ್ಕೆ ಹೊಡೆದ ಅಂತ? ಸರಿಯಾದ ಉತ್ತರ ತೊಡೆ. ಮಹಾಭಾರತದಲ್ಲಿ ಎಷ್ಟು ಪರ್ವಗಳಿವೆ? ಮಹಾಭಾರತದಲ್ಲಿ 18 ಪರ್ವಗಳನ್ನ ನಾವು ನೋಡಬಹುದು. ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಭಾಷಾಂತರಿಸಿದ ಪ್ರಥಮ ಇಂಗ್ಲಿಷ್ ವ್ಯಕ್ತಿ ಯಾರು? Option William Jones, Alexander Cunningham, Charles Wilkins. ಸರಿಯಾದ ಉತ್ತರ ಚಾರ್ಲ್ಸ್ ವಿಲ್ಕನ್ಸ್ ಎಂಬವನು ಭಗವದ್ಗೀತೆಯನ್ನ ಪ್ರಥಮವಾಗಿ ಇಂಗ್ಲಿಷ್ಗೆ ಭಾಷಾಂತರ ಮಾಡಿದ್ದಾನೆ. ಮತ್ತ ವಿಲಾಸವನ್ನು ರಚಿಸಿದವರು ಯಾರಂದ್ರೆ ಹರ್ಷ, ಸೋಮದೇವ, ರಾಜಶೇಖರ, ಒಂದನೇ ಮಹೇಂದ್ರವರ್ಮ. ಸರಿಯಾದ ಉತ್ತರ ಒಂದನೇ ಮಹೇಂದ್ರವರ್ಮ. ಇವನು ಮತ್ತ ವಿಲಾಸ ಕೃತಿಯನ್ನ ರಚನೆ ಮಾಡ್ತಾನೆ. ಸೊನ್ನೆಯನ್ನ ಕಂಡುಹಿಡಿದವರು ಬ್ರಹ್ಮಗುಪ್ತ. ನೆಕ್ಸ್ಟ್, ಮಧ್ಯಯುಗದ ಕಾಲದಲ್ಲಿ ಸಂಸ್ಕೃತದಲ್ಲಿ ರಚಿತವಾದ ಮೇರು ಐತಿಹಾಸಿಕ ಕೃತಿ ಯಾವುದೆಂದ್ರೆ ರಾಜತರಂಗಿಣಿ. ನೆಕ್ಸ್ಟ್ ಕ್ವಶನ್, ಕವಿರಾಜ ಮಾರ್ಗ ಯಾರ ಕಾಲಕ್ಕೆ ಸೇರಿದೆಂದು ಹೇಳಲಾಗಿದೆ? ಆಪ್ಷನು ಒಂದನೇ ಕೃಷ್ಣ, ಎರಡನೇ ಗೋವಿಂದ, ಒಂದನೇ ಅಮೋಘ ವರ್ಷ, ಧ್ರುವ. ಇದಕ್ಕೆ ಸರಿಯಾದ ಉತ್ತರ ಒಂದನೇ ಅಮೋಘ ವರ್ಷ. ಕವಿರಾಜ ಮಾರ್ಗ ಒಂದನೇ ಅಮೋಘ ವರ್ಷನ ಕಾಲಕ್ಕೆ ಸೇರಿದೆ. ಇಲ್ಲಿ ಪ್ರಮುಖ ಕೃತಿಗಳು ಮತ್ತು ಕರ್ತೃಗಳ ಬಗ್ಗೆ ತಿಳ್ಕೋಣ. ದಯಾಭಾಗ ಕೃತಿ, ಇದನ್ನು ರಚನೆ ಮಾಡಿದವರು ಜೀಮೂತ ವಾಹನ. ಮಿತಾಕ್ಷರ ವಿಜ್ಞಾನೇಶ್ವರ. ನಾಗಾನಂದ ಕೃತಿಯನ್ನು ರಚನೆ ಮಾಡಿದವರು ಹರ್ಷ. ರಾಮಾಯಣ ಕೃತ್ತಿವಾಸ. ಮಿತಾಕ್ಷರ. ನೆಕ್ಸ್ಟ್ ಕ್ವಶನ್, ಮಿತಾಕ್ಷರ ಎಂಬುದು? ಆಪ್ಷನ್ ಖಗೋಳ ವಿಜ್ಞಾನದ ಬಗೆಗಿನ ಒಂದು ಗ್ರಂಥ, ಪುರಾತನ ಹಿಂದೂ ಉತ್ತರಾಧಿಕಾರದ ಕಾನೂನಿಗೆ ಸಂಬಂಧಿಸಿದ ಗ್ರಂಥ ಅಥವಾ ಆಗಮಕ್ಕೆ ಸಂಬಂಧಿಸಿದಂತಹ ಒಂದು ಗ್ರಂಥ. ಇದಕ್ಕೆ ಸರಿಯಾದ ಉತ್ತರ ಪುರಾತನ ಹಿಂದೂ ಉತ್ತರಾಧಿಕಾರದ ಕಾನೂನಿಗೆ ಸಂಬಂಧಿಸಿದಂತಹ ಒಂದು ಗ್ರಂಥವಾಗಿದೆ. ಯಾವುದೆಂದ್ರೆ ಮಿತಾಕ್ಷರ. ನೆಕ್ಸ್ಟ್ ಕ್ವಶನ್, ರಾಜ್ಯದಲ್ಲಿ ಉಂಟಾಗಬಹುದಾದ ವಿಕೋಪದ ಪರಿಸ್ಥಿತಿಗಳಿಗಾಗಿ ಆಹಾರ ದಾಸ್ತಾನು ಇಡುತ್ತಿದ್ದ ಬಗ್ಗೆ ತಿಳಿಸುವ ಅತ್ಯಂತ ಮೊದಲ ರಾಜಾಜ್ಞೆ ಇವುಗಳಲ್ಲಿ ಯಾವ ಪುರಾತನ ದಾಖಲೆಯಲ್ಲಿ ಪ್ರಸ್ತಾವನೆ ಮಾಡಲಾಗಿದೆ? ಯಾವ ಒಂದು ಶಾಸನದಲ್ಲಿ ಪ್ರಸ್ತಾವನೆ ಮಾಡಲಾಗಿದೆ ಅಂದ್ರೆ ಆಪ್ಷನ್ ಸೋಹಾಗ ಶಾಸನ, ತಾಮ್ರ ಶಾಸನ, ಅಶೋಕನ ರುಮ್ಮಿಡಿ ಸ್ತಂಭ ಶಾಸನ, ಪ್ರಯಾಗ್ ಪ್ರಶಸ್ತಿ, ಚಂದ್ರನ ಮೆಹ್ಲೋಲಿ ಶಾಸನ. ಸರಿಯಾದ ಉತ್ತರ ಸೋಹಾಗರ್ ತಾಮ್ರ ಶಾಸನ. ನೆಕ್ಸ್ಟ್ ಕ್ವಶನ್, ಭಾರತದ ಶಿಲಾ ಕೆತ್ತನೆಯ ವಾಸ್ತುಶಿಲ್ಪ ಇತಿಹಾಸ ಕುರಿತಂತೆ ಅಂಶಗಳನ್ನ ಗುರುತಿಸಿ ಅಂತ. ಆಪ್ಷನ್, ಬಾದಾಮಿಯ ಗುಹೆಗಳು ಭಾರತದಲ್ಲಿ ಅಸ್ತಿತ್ವ ಉಳಿಸಿಕೊಂಡಿರುವ ಅತ್ಯಂತ ಪುರಾತನ ಶಿಲಾ ಕೆತ್ತನೆಯ ಗುಹೆಗಳಾಗಿವೆ. ಸೆಕೆಂಡ್ ಆಪ್ಷನ್, ಎಲ್ಲೋರದ ಗುಹೆಗಳು ವಿವಿಧ ಧರ್ಮಗಳಿಗಾಗಿ ಕೆತ್ತಲ್ಪಟ್ಟಿವೆ. ಸರಿಯಾದ ಉತ್ತರ ಎಲ್ಲೋರದ ಗುಹೆಗಳು ವಿವಿಧ ಧರ್ಮಗಳಿಗಾಗಿ ಕೆತ್ತಲ್ಪಟ್ಟಿದ್ದವು ಅಂತ. ನೆಕ್ಸ್ಟ್ ಕ್ವಶನ್, ಸಂಸ್ಕೃತ ಭಾಷೆಯಲ್ಲಿ ಮೊದಲ ಶಾಸನ ಯಾವುದು ಅಂತ. ಆಪ್ಷನ್, ಸಮುದ್ರಗುಪ್ತನ ಅಲಹಾಬಾದ್ ಶಾಸನ, ದ್ವಿತೀಯ ಪುಲಕೇಶಿಯ ಐಹೊಳೆ ಶಾಸನ, ರುದ್ರಧಾಮನ ಗಿರ್ನಾರ್ ಶಾಸನ, ಅಶೋಕನ ಮನ್ನಿ ಶಾಸನ. ಇದಕ್ಕೆ ಸರಿಯಾದಂತಹ ಉತ್ತರ ರುದ್ರಧಾಮನ ಗಿರ್ನಾರ್ ಶಾಸನವಾಗಿದೆ. ನೆಕ್ಸ್ಟ್ ಕ್ವಶನ್, ಕನ್ನಡದ ಮೊದಲ ಶಿಲಾಶಾಸನವಾಗಿರುವ ಹಲ್ಮಿಡಿ ಶಾಸನವನ್ನು ಯಾವ ಜಿಲ್ಲೆಯಲ್ಲಿ ಕಂಡುಹಿಡಿಯಲಾಯಿತು? ಆಪ್ಷನ್ ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಮಂಡ್ಯ. ಇದಕ್ಕೆ ಸರಿಯಾದ ಉತ್ತರ ಹಾಸನ. ನೆಕ್ಸ್ಟ್, ಹಲ್ಮಿಡಿ ಶಾಸನ ಎಷ್ಟು ಸಾಲುಗಳ ಬರಹವನ್ನ ಹೊಂದಿದೆ? ಇದಕ್ಕೆ ಆಪ್ಷನು ಮಗದಿ, ಸಾರಿ, 15, 16, 17, 14. ಹಲ್ಮಿಡಿ ಶಾಸನ 16 ಸಾಲುಗಳ ಬರಹವನ್ನ ಹೊಂದಿದೆ. ನೆಕ್ಸ್ಟ್ ಕ್ವಶನು, ಅಶೋಕನ ಶಾಸನಗಳು ಯಾವ ಲಿಪಿಯಲ್ಲಿ ಕೆತ್ತಲಾಗಿದೆ? ಆಪ್ಷನ್ ಮಗಧಿ, ಬ್ರಾಹ್ಮಿ, ಪಾಲಿ, ದೇವನಾಗಿರಿ. ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತಲಾಗಿದೆ. ಪ್ರಾಚೀನ ಭಾರತದಲ್ಲಿ ಈ ಕೆಳಗಿನ ಯಾವ ಲಿಪಿಯನ್ನು ಬಲಗಡೆಯಿಂದ ಎಡಗಡೆಗೆ ಬರೆಯಲಾಗಿತ್ತು? ತುಂಬಾ ಪ್ರಮುಖವಾದ್ದು. ಆಪ್ಷನ್ ಬ್ರಾಹ್ಮಿ, ನಂದನಗರಿ, ಶಾರದಾ, ಖರೋಷ್ಠಿ. ಸರಿಯಾದ ಉತ್ತರ ಖರೋಷ್ಠಿ ಲಿಪಿ. ಖರೋಷ್ಠಿ ಲಿಪಿಯನ್ನ ಬಲಗಡೆಯಿಂದ ಎಡಗಡೆಗೆ ಬರೆಯಲಾಗ್ತಾ ಇತ್ತು, ಉರ್ದು ಬರೆದ ಹಾಗೆ. ಅಶೋಕನ ಶಾಸನಗಳನ್ನು ಮತ್ತು ಬ್ರಾಹ್ಮಿ ಲಿಪಿಯನ್ನು ಓದಿದವರು, ಮೊದಲ ಬಾರಿಗೆ ಓದಿದವರು ಯಾರು? Option Alexander Cunningham, James Prinsep, Mortimer Wheeler, Max Muller. ಸರಿಯಾದ ಉತ್ತರ ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥವರು ಅಶೋಕನ ಶಾಸನಗಳನ್ನು ಮತ್ತು ಬ್ರಾಹ್ಮಿ ಲಿಪಿಯನ್ನ ಮೊದಲ ಬಾರಿಗೆ ಓದಿದಂಥವರು. ಬೋಗಜ್ ಕಾಯ್ ಶಾಸನ ಕಂಡುಬರುವುದು ಎಲ್ಲಿ? Option Bharat, Iran, Syria, Turkey. Bogazkaya ಶಾಸನ ಕಂಡುಬರುವುದು ಟರ್ಕಿಯಲ್ಲಿ.
ನೆಕ್ಸ್ಟ್, ಅಲಹಾಬಾದ್ ಸ್ತಂಭ ಶಿಲಾಶಾಸನ ಪ್ರಶಸ್ತಿಯ ಕರ್ತೃ ಯಾರು? ಆಪ್ಷನ್ ನಯಸೇನ, ಹರಿಸೇನ, ವೀರಸೇನ, ಕಾಳಿದಾಸ. ಇದಕ್ಕೆ ಸರಿಯಾದ ಉತ್ತರ ಹರಿಸೇನ. ಇವರು ಅಲಹಾಬಾದ್ ಸ್ತಂಭ ಶಿಲಾಶಾಸನ ಪ್ರಶಸ್ತಿಯ ಕರ್ತೃ ಆಗಿರ್ತಾರೆ. ನೆಕ್ಸ್ಟ್ ಒನ್, ಕಾರ್ಪಸ್ ಇನ್ಸ್ಕ್ರಿಪ್ಷನ್ ಇಂಡಿಕಾರಮ್ನ ಮೊದಲ ಸಂಪುಟವನ್ನು ಪ್ರಕಟಿಸಿದವರು ಯಾರು ಅಂತ. Option Cunningham, James Prinsep, R Finch, R G Bhandarkar. ಸರಿಯಾದ ಉತ್ತರ ಕನ್ನಿಂಗ್ಹ್ಯಾಮ್. ಸೊ ಇದಿಷ್ಟು ಕೂಡ ಇತಿಹಾಸದ ಆಧಾರಗಳಿಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳ ಸರಣಿಯಾಗಿತ್ತು. ಸೊ ನೆಕ್ಸ್ಟ್ ಲೈವ್ ಅಲ್ಲಿ ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. Thanks for watching.